ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಋಷ್ ಋತ್ವಿ ಇಬ್ಬರು ಹೃಷಿಕೇಶ್ನ ಮಗಳ ನಾಮಕರಣಕ್ಕೆ ಹೋಗ್ತಾರೆ. ಋತ್ವಿ ಗುಲಾಬಿ ಬಣ್ಣದ ಫ್ಯಾನ್ಸಿ ಸೀರೆ ಉಟ್ಟು ಅಂದದ ಬೊಂಬೆಯ ಹಾಗೆ ರೆಡಿಯಾದರೆ, ಋಷ್ ಕಡುನೀಲಿ ಬಣ್ಣದ ಕೋಟ್ ಪ್ಯಾಂಟ್ಗೆ ಗುಲಾಬಿ ಬಣ್ಣದ ಶರ್ಟ್ ಧರಿಸಿ ಎಂದಿನಂತೆ ರಾಯಲ್ ಲುಕ್ನಲ್ಲಿ ಮಿಂಚುತ್ತಿದ್ದ. ಇವರಿಬ್ಬರನ್ನು ಕಂಡದ್ದೇ ತಡ, ಋಷ್ ಸರ್ ಬನ್ನಿ ಬನ್ನಿ, ಋತ್ವಿ ಬಾ ಎಂದು ಅವರ ಬಳಿ ಸಡಗರದಿಂದ ಓಡಿ ಬಂದ ಹೃಷಿಕೇಶ್ ತನ್ನ ಮನೆಯವರನ್ನೆಲ್ಲ ಕರೆದು ಇಬ್ಬರನ್ನು ಪರಿಚಯ ಮಾಡಿಕೊಡ್ತಾನೆ. ಅವನ ಹೆಂಡತಿ, ಅಪ್ಪ, ಅಮ್ಮ, ಅತ್ತೆ, ಮಾವ, ಅತ್ತಿಗೆ, ನಾದಿನಿ ಎಲ್ಲರೂ ಋತ್ವಿಗೆ ಧನ್ಯವಾದ ಹೇಳುತ್ತಾ ಅವಳನ್ನು ಹೊಗಳುತ್ತಾರೆ. ಬಳಿಕ ಅವರಿಬ್ಬರನ್ನು ಒಟ್ಟಿಗೆ ಕೂರಿಸಿ ಮಗುವನ್ನು ಅವಳ ಮಡಿಲಿಗೆ ಹಾಕುವ ಋಷಿಕೇಶ್ನ ಹೆಂಡತಿ ಶಮಾ, ಋತ್ವಿ ನೀನೇ ಮಗುವಿಗೆ ಹೆಸರನ್ನಿಡಬೇಕು, ಅದು ಸಹ ನಿನ್ನ ಹೆಸರನ್ನೇ ಇಡಬೇಕು. ಯಾಕಂದರೆ ನನ್ನ ಮಗಳಿಗೆ ಜೀವದಾನ ನೀಡಿದ್ದೇ ನೀನು. ನಾವೆಲ್ಲ ಮಗುವಿಗೆ ಆವ್ಯ ಎನ್ನುವ ಹೆಸರನ್ನೇ ಇಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಎನ್ನಲು ಕಣ್ಣು ತುಂಬಿಕೊಳ್ಳುವ ಋತ್ವಿ, ಪ್ಲೀಸ್ ಬೇಡಕ್ಕ, ನನ್ನ ಹೆಸರು ಮಾತ್ರ ಬೇಡ. ಈ ಪ್ರಪಂಚದಲ್ಲಿ ನನ್ನಷ್ಟು ನತದೃಷ್ಟ ಹೆಣ್ಣು ಮತ್ತೊಬ್ಬಳಿರೋಕೆ ಸಾಧ್ಯನೇ ಇಲ್ಲ. ಹುಟ್ಟಿದಾಗಿಂದ ಇಪ್ಪತ್ತು ವರ್ಷದವರೆಗೂ ಬರೀ ಕಣ್ಣೀರಲ್ಲೇ ಕೈ ತೊಳೆದದ್ದಾಯಿತು. ಅದಕ್ಕೆ ನನ್ನ ಹೆಸರು ಮಾತ್ರ ಬೇಡ, ಬೇರೆ ಯಾವುದಾದ್ರೂ ಹೆಸರನ್ನು ಇಡಿ. ಈ ಮಗುವಿಗೆ ಚಂದದ ಜೀವನ ಸಿಗಬೇಕು, ನೂರಾರು ವರ್ಷ ನೆಮ್ಮದಿಯಿಂದ ಬಾಳಬೇಕು, ನನಗೆ ಸಿಗದ ಸುಖ ಸಂತೋಷವೆಲ್ಲ ಈ ಮಗುವಿಗೆ ಸಿಗಬೇಕು ಎನ್ನುತ್ತಾಳೆ. ಆಗ ಋಷ್ ಅವಳ ಕೈಯ ದುಮಿ, ಅಳ್ಬೇಡ ಕಣೆ, ಈಗ ಎಲ್ಲವೂ ಸರಿಯಾಗಿದೆ ಅಲ್ವಾ? ನೀನು ಯಾವಾಗಲೂ ನಗ್ನಗ್ತಾ ಇರಬೇಕು. ಇನ್ಮೇಲೆ ನಿನ್ನ ಕಣ್ಣಲ್ಲಿ ಕಣ್ಣೀರು ಬಾರದ ಹಾಗೆ ನೋಡಿಕೊಳ್ಳೋದು ನನ್ನ ಜವಾಬ್ದಾರಿ ಎಂದು ಸಮಾಧಾನ ಮಾಡುತ್ತಾನೆ. ಆದರೂ ಋತ್ವಿಯ ಮಾತಿಗೆ ಮನ್ನಣೆ ನೀಡುವ ಹೃಷಿಕೇಶ್ನ ಕುಟುಂಬ, ಸರಿ ನಿನ್ನ ಹೆಸರು ಬೇಡವಾದರೆ ಬೇಡ, ಆದರೆ ನೀನೇ ನಿನಗೆ ಇಷ್ಟವಾಗುವ ಒಂದು ಹೆಸರನ್ನಿಡು, ಒಟ್ಟಿನಲ್ಲಿ ಮಗುವಿಗೆ ನಿನ್ನ ಹಾರೈಕೆ ಬೇಕು ಎಂದಾಗ ವಿಧಿ ಇಲ್ಲದೆ ಅವರ ಮಾತಿಗೆ ಒಪ್ಪುವ ಋತ್ವಿ, ನಾನು ಹೆಸರನ್ನು ಆಯ್ಕೆ ಮಾಡ್ತೀನಿ, ಆದರೆ ನನ್ನ ಗಂಡ ಮಗುವಿನ ಕಿವಿಯಲ್ಲಿ ಹೇಳಲಿ ಎನ್ನುತ್ತಾ ಋಷ್ನ ಕಿವಿಯಲ್ಲಿ ಅನನ್ಯ ಎನ್ನುವ ಹೆಸರನ್ನು ಹೇಳುತ್ತಾಳೆ. ಋಷ್ ಸೇರಿದಂತೆ ಉಳಿದವರಿಗೂ ಆ ಅರ್ಥಪೂರ್ಣವಾದ ಹೆಸರು ಇಷ್ಟವಾಗಿತ್ತು. ಜೊತೆಗೆ ಅವಳೇ ಹೇಳಿದಂತೆ ಮಗುವನ್ನು ಋಷ್ನ ಮಡಿಲಿಗೆ ವರ್ಗಾಯಿಸಿ ಅವನ ಬಾಯಿಂದಲೇ ಅನನ್ಯ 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 ಎಂದು ಕರೆಸಿ ಹೆಸರಿಡುತ್ತಾರೆ. ಬಳಿಕ ಋಷ್ ತಾವು ತಂದಿದ್ದ ಚಿನ್ನದ ಬಳೆ ಮತ್ತು ಗೆಜ್ಜೆಯನ್ನು ಮಗುವಿಗೆ ತೊಡಿಸಿ ಅದರ ಹಣೆಗೆ ಮುತ್ತಿಟ್ಟರೆ ಇದ್ಯಾರೋ ಮುದ್ದು ಗುಮ್ಮ ಎನ್ನುವಂತೆ ಮಗು ಕೇಕೆ ಹಾಕಿ ನಗುತ್ತಾ ಅವನ ಮುಖವನ್ನೆಲ್ಲ ಮುಟ್ಟಲು ಖುಷಿಯಾದ ಋಷ್ ಮಗುವಿನ ಅಂಗೈಗಳಿಗೆ ಅಂಗಾಲುಗಳಿಗೆ ಮುತ್ತಿಟ್ಟು ಎತ್ತಾಡಿಸಿ ನಗುವಾಗ ಅವನ ನಗುವನ್ನೇ ಕಣ್ಣು ತುಂಬಿಕೊಳ್ಳುವ ಋತ್ವಿ ಋತ್ವಿಗೆ ಒಳಗೊಳಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು.
ಶಮಾಳ ಹತ್ತಿರ ವಾಶ್ರೂಮ್ ಕೇಳಿ ಹೋದವಳು ಮನಸ್ಸೋ ಇಚ್ಛೆ ಅತ್ತು, ನನ್ನನ್ನು ಕ್ಷಮಿಸಿಬಿಡು ರುಷ್, ನಿನ್ನ ಹಕ್ಕನ್ನು ಕನಸನ್ನು ಆಸೆಯನ್ನು ಕಿತ್ತುಕೊಂಡ ಪಾಪಿ ನಾನು ಎಂದು ಮತ್ತೆ ಮತ್ತೆ ಅವನಲ್ಲಿ ಕ್ಷಮೆ ಕೇಳಿ ದುಃಖವನ್ನು ಕಣ್ಣೀರಿನ ಮೂಲಕ ಹೊರಹಾಕಿ ಮನಸ್ಸನ್ನು ಹಗುರಾಗಿಸಿಕೊಂಡು ಆಚೆಗೆ ಬಂದರೆ ಹೃಷಿಕೇಶ್ನ ಮಗು ರುಷ್ನ ಬಿಟ್ಟು ಬೇರೆಯವರ ಬಳಿ ಹೋಗುವುದಿಲ್ಲ ಎಂದು ಹಠ ಹಿಡಿದು ರುಷ್ನ ಜೊತೆಯೇ ನಗುತ್ತಿತ್ತು. ಇವನು ಆ ಮಗುವನ್ನು ಮೇಲಕ್ಕೆತ್ತೋದು, ಒಂದು ಕೈನಲ್ಲಿ ಮಗುವಿನ ಎರಡೂ ಪಾದಗಳನ್ನು ಹಿಡಿದು ಸಂಭ್ರಮಿಸುವುದು, ಮಗು ತನ್ನ ಅಪ್ಪ ಅಮ್ಮ ಬಂದು ಕೈ ಚಾಚಿದ ಕೂಡಲೇ ತನ್ನನ್ನು ಅಪ್ಪಿದಾಗ ಖುಷಿ ಪಡುವುದನ್ನೆಲ್ಲ ನೋಡಿ ಅವಳ ದುಃಖ ಮತ್ತಷ್ಟು ಹೆಚ್ಚಾಗುತ್ತಿತ್ತು. ಆದರೂ ತನ್ನನ್ನು ತಾನು ಸಂಭಾಳಿಸಿಕೊಂಡು ಅವರೆಲ್ಲರ ಜೊತೆ ಬೆರೆಯುತ್ತಾಳೆ. ಕಾರ್ಯಕ್ರಮ ಮುಗಿಸಿ ಅವರಿಬ್ಬರು ಹೊರಡುವಾಗ, ಮುಂದಿನ ವರ್ಷದೊಳಗೆ ನಿಮ್ಮಿಬ್ಬರ ಮಡಿಲು ತುಂಬಲಿ, ಪುಟ್ಟ ರುಷ್ ಅಥವಾ ಪುಟ್ಟ ಋತ್ವಿಯ ಜೊತೆ ನಮ್ಮ ಅನನ್ಯಾಳ ಬರ್ತಡೆಗೆ ಬನ್ನಿ ಎಂದು ವಿಶ್ ಮಾಡಿ ಕಳುಹಿಸಿಕೊಡ್ತಾರೆ. ನಾಮಕರಣ ಮುಗಿಸಿ ನೇರವಾಗಿ ಆಫೀಸಿಗೆ ಬರುವಾಗ, ಲೇ ಇವಳೇ, ನನಗೆ ಇವತ್ತು ತುಂಬ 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 ಖುಷಿಯಾಗ್ತಾ ಇದೆ. ನಿಜ ಹೇಳಬೇಕಂದ್ರೆ ಇದುವರೆಗೂ ನನಗೆ ಮೊದಲು ಗಂಡು ಮಗು ಬೇಕು ಅಂತ ಆಸೆ ಆಗ್ತಾಯಿತ್ತು. ಆದ್ರೀಗ ನನಗೆ ಮೊದಲು ಹೆಣ್ಣು ಮಗುವೇ ಬೇಕು ಕಣೆ. ಅನನ್ಯಾಳನ್ನು ನೋಡಿದ ಮೇಲಂತೂ ಹೆಣ್ಣು ಪಾಪು ಬೇಕೇ ಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಲೇ ಇವಳೇ, ನೀನು ಆ ಪಾಪುನ ನೋಡಿದ್ಯಾ? ಅವಳು ನನ್ನನ್ನು ಬಿಟ್ಟು ಬೇರೆ ಯಾರ ಹತ್ತಿರವೂ ಹೋಗ್ತಾ ಇರಲಿಲ್ಲ. ಅವಳ ಅಪ್ಪ ಅಮ್ಮ ಕರೆದ್ರೂ ಹೋಗಲಿಲ್ಲ. ಹಲ್ಲೆ ಮೂಡದ ಬೊಚ್ಚು ಬಾಯಲ್ಲಿ ನನ್ನ ಮುಖದ ಮೇಲೆಲ್ಲ ಮುತ್ತಿಟ್ಟು ಬಿಡ್ತು ಪಾಪು. ಮಗುಗೆ ಆಗಾಗ ಡ್ರೆಸ್ ಚೇಂಜ್ ಮಾಡ್ತಾ ಇದ್ರಲ್ಲ, ಹೆಣ್ಣು ಮಕ್ಕಳಿಗಾದರೆ ಎಷ್ಟೊಂದು ವೆರೈಟಿ ಡ್ರೆಸ್ ಸಿಗುತ್ತೆ ಎಂದೆಲ್ಲ ಬರೀ ನಾಮಕರಣ, ಮಗು, ಮಕ್ಕಳು ಅಂತಲೇ ಮಾತನಾಡುತ್ತಿದ್ದ ರುಷ್ಗೆ ಆ ಕ್ಷಣಕ್ಕೆ ಏನೊಂದು ಉತ್ತರಿಸಲಿಲ್ಲ ಋತ್ವಿ. ಹೇಗೆ ತಾನೇ ಹೇಳ್ತಾಳೆ ಆದ ಆಕ್ಸಿಡೆಂಟ್ನಲ್ಲಿ ನಿನಗೆ ಮಕ್ಕಳಾಗುವುದಿಲ್ಲವಂತೆ ಎನ್ನುವ ಸತ್ಯವನ್ನು. ಆದರೆ ರಾತ್ರಿ ಅವನೊಂದಿಗೆ ರಸನಿಮಿಷಗಳನ್ನು ಹಂಚಿಕೊಳ್ಳುವಾಗ, ರುಷ್, ನಾನೊಂದು ವಿಷಯ ಹೇಳಬೇಕಿತ್ತು ಎನ್ನುತ್ತಾಳೆ. ಈಗಲಾ? ಈಗೇನು ಅರ್ಜೆಂಟ್, ಮತ್ತೆ ಮಾತನಾಡೋಣ ಬಿಡು ಎಂದವನ ಮಾತಿಗೆ ಒಪ್ಪದ ಹೆಣ್ಣು, ಒಂದೈದು ನಿಮಿಷ ಅಷ್ಟೇ ಪ್ಲೀಸ್ ಎಂದು ಮನವಿ ಮಾಡಲು, ಸರಿ ಹೇಳು ಎನ್ನುತ್ತಾನೆ ರುಷ್. ಈಗ ನಿನಗೆ ಇಪ್ಪತ್ತೇಳು ವರ್ಷ ಅಲ್ವಾ, ಅದಕ್ಕೆ ಮಗು ಬೇಕು ಅಂತ ಹಠ ಮಾಡ್ತಾ ಇದೆಯಾ? ಬಟ್ ನನಗಿನ್ನೂ ಇಪ್ಪತ್ತು, ಮುಂದಿನ ತಿಂಗಳಿಗೆ ಇಪ್ಪತ್ತು ತುಂಬಿ ಇಪ್ಪತ್ತೊಂದಾಗುತ್ತೆ. ಬಟ್ ನನಗೆ ಈಗಲೇ ಮಗು ಬೇಡ ರುಷ್ ಎಂದು ಗಂಭೀರವಾಗಿ ನುಡಿಯುತ್ತಾಳೆ ಋತ್ವಿ. ಒಡನೆಯೇ ಎದ್ದು ಕುಳಿತ ರುಷ್, ಏನು ಮಗು ಬೇಡವಾ? ಯಾಕೆ ಇವಳೆ ಹೀಗೆ ಹೇಳ್ತಾ ಇದೀಯಾ? ಮತ್ತೆ ಅವತ್ತು ನೀನೇ ಒಪ್ಪಿದೆ ತಾನೇ, ಈಗ ಯಾಕೆ ತೀರ್ಮಾನ ಚೇಂಜ್ ಮಾಡ್ತಾ ಇದೀಯಾ ಎಂದಾಗ ಅವನ ಮಾತಲ್ಲಿ ಅಸಮಾಧಾನದ ಎಳೆಯಂತೂ ಇತ್ತು. ಆಗ ಋತ್ವಿ, ಅದು ನನಗೆ ಈಗಲೇ ಮಗುವಿನ ಜವಾಬ್ದಾರಿ ತೆಗೆದುಕೊಳ್ಳೋದಕ್ಕೆ ಇಷ್ಟವಿಲ್ಲ ರುಷ್. ಇದುವರೆಗೂ ಜೀವನದಲ್ಲಿ ಕಷ್ಟವನ್ನೇ ನೋಡಿಕೊಂಡು ಬಂದ ನಾನು ಈಗಷ್ಟೇ ಸಂತೋಷದ ಕ್ಷಣಗಳನ್ನು ನೋಡ್ತಾ ಇದ್ದೀನಿ. ಜೀವನದ ಒಂದೊಂದು ನಿಮಿಷವನ್ನು ಖುಷಿಯಿಂದ ಕಳೆಯುತ್ತಿದ್ದೇನೆ. ಅದಕ್ಕೆ ಇನ್ನು ಕೆಲವು ವರ್ಷ ನಿನ್ನೊಂದಿಗೆ ಹೀಗೆ ಜಾಲಿಯಾಗಿ ಕಳೆದು ಮತ್ತೆ ಮಗುವಿನ ಬಗ್ಗೆ ಯೋಚನೆ ಮಾಡಬೇಕು ಅಂತ ಇದ್ದೀನಿ. ಪ್ಲೀಸ್ ಒಪ್ಕೋ ರುಷ್.
ನನಗೂ ನಿಮ್ಮೆಲ್ಲರ ಹಾಗೆ ಜೀವನದ ಸಂತಸದ ಕ್ಷಣಗಳನ್ನು ಆಸ್ವಾದಿಸಬೇಕು ಎಂದು ಮನವಿ ಮಾಡುತ್ತಾ ತುಸು ಭಾವನಾತ್ಮಕವಾಗಿ ಹೇಳಿದ ಕೂಡಲೇ ಅವಳ ಮಾತಿಗೆ ಒಪ್ಪುವ ರುಷ್, ಸರಿ ಕಣೆಯವಳೆ, ನಿನ್ನಿಷ್ಟ, ನಾವೇನು ಮುದ್ಕ ಮುದ್ಕೆ ಆಗಿಲ್ವಲ್ಲ, ಇನ್ನೂ ಒಂದೆರಡು ವರ್ಷ ಹೀಗೆ ಜಾಲಿಯಾಗಿ ಆರಾಮಾಗಿರೋಣ ಬಿಡು, ಮತ್ತೆ ಮಕ್ಕಳು ಮರಿಯೆಲ್ಲ ಇದ್ದದ್ದೇ ಎಂದಾಗಲೇ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದು ಅವಳು. ಸದ್ಯಕ್ಕೆ ಅವನ ತಲೆಯಿಂದ ಮಗುವಿನ ವಿಚಾರವನ್ನು ತೆಗೆಯಬೇಕು ಎಂದುಕೊಂಡ ಹುಡುಗಿ ಈಗ ನಿರಾಳವಾಗುತ್ತಾಳೆ. ಮಾರನೆಯ ದಿನ ಕಾಲೇಜಿಗೆ ಹೊರಡುತ್ತಾಳೆ ಋತ್ವಿ. ಅವಳ ಹಾಗೆ ಯಾರ್ಯಾರು ಅನಿವಾರ್ಯ ಕಾರಣಗಳಿಂದ ಪರೀಕ್ಷೆ ಬರೆಯಲು ಸಾಧ್ಯವಾಗಿರಲಿಲ್ವೋ ಅವರಿಗೆಲ್ಲ ಬರೆಯುವ ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ಒಂದೊಂದು ಪರೀಕ್ಷೆ ಬರೆದು ಇವಳು ಆಫೀಸಿಗೆ ಹೋದಾಗಲೂ ತನಗೆ ಅವಳು ಓದುವ ವಿಷಯದ ತಲೆಬುಡ ಗೊತ್ತಿಲ್ಲದೆ ಹೋದರೂ, ಲೇ ಇವಳೆ, ಈ ಕ್ವಶನ್ಗೆ ಏನಂತ ಆನ್ಸರ್ ಬರದೆ ಹೇಳು ಎನ್ನುತ್ತಿದ್ದ ರುಷ್. ಆಗೆಲ್ಲ ಋತ್ವಿ, ನೀನು ಕಾಮರ್ಸ್ ಸ್ಟೂಡೆಂಟ್, ನಾನು ಸೈನ್ಸ್ ಸ್ಟೂಡೆಂಟ್, ನಿನಗಿಂತ ಹೆಚ್ಚು ಬುದ್ಧಿ ಇದೆ ನನಗೆ ಎಂದೆಲ್ಲ ರೇಗಿಸಿ ನಗಿಸುತ್ತಿದ್ದಳು. ಋತ್ವಿಯ ಪರೀಕ್ಷೆಗಳು ಮುಗಿಯುವ ಹೊತ್ತಿಗೆ ಫರ್ಹಾನ್ನ ಅಮ್ಮ ಮೆಟ್ಟಿಲಿಂದ ಬಿದ್ದು ಕಾಲಿಗೆ ಫ್ರ್ಯಾಕ್ಚರ್ ಆಗುತ್ತೆ. ನಿವಿ ಗರ್ಭಿಣಿಯಾಗಿದ್ದರಿಂದ ಇಬ್ಬರನ್ನು ನೋಡಿಕೊಳ್ಳಲು ಫರ್ಹಾನ್ಗೆ ಕಷ್ಟವಾಗುತ್ತೆ ಎನ್ನುವ ಕಾರಣಕ್ಕೆ ನಿವಿಯನ್ನು ತಮ್ಮ ಮನೆಗೆ ಕರೆಸಿಕೊಳ್ಳುವ ಋತ್ವಿ ಕಾಲೇಜಿನ ಕೆಲಸ, ಮನೆ ಕೆಲಸ, ಚಟರ್ಜಿ ಪರಿವಾರದ ಕಾಳಜಿಯ ಜೊತೆಗೆ ನಿವಿಯ ಆರೈಕೆಯನ್ನು ಕೂಡ ಮಾಡುತ್ತಾಳೆ. ಸರಿಸುಮಾರು ಒಂದು ವಾರ ನಿವಿಯನ್ನು ತಾಯಿಯಂತೆ ನೋಡಿಕೊಳ್ಳುತ್ತಾಳೆ. ಬಳಿಕ ಫರ್ಹಾನ್ನ ಚಿಕ್ಕಮ್ಮ ಬಂದಿದ್ದರಿಂದ ನಿವಿ ತನ್ನ ಮನೆಗೆ ಹೋಗುತ್ತಾಳೆ. ಇನ್ನು ಈ ಕಡೆ ಈ ದುಷ್ಟರು, ಅಲ್ಲ ಬ್ರದರ್, ಅವಳು ಕಾಲೇಜ್ಗೆ ಹೋಗೋಕ್ಕೆ ಶುರು ಮಾಡಿದ ಮೇಲೆ ಏನೋ ಮಹಾ ಮಾಡ್ತೀನಿ ಅಂತ ಹೇಳ್ತಾ ಇದ್ದವರು ಈಗ ಸೈಲೆಂಟ್ ಆಗಿದ್ಯಾಕೆ? ನೀವು ಹೇಳೋದೇ ಒಂದು ಮಾಡೋದೇ ಒಂದು ಎಂದವನಿಗೆ ತೋರು ಬೆರಳನ್ನು ತೋರಿಸಿ ಎಚ್ಚರಿಕೆ ಕೊಡುವ ಆತ, ನಾನು ಏನು ಮಾಡಬೇಕು ಯಾವಾಗ ಮಾಡಬೇಕು ಅನ್ನೋದನ್ನು ನೀನೇನು ಹೇಳಬೇಕಾಗಿಲ್ಲ, ಸರಿಯಾದ ಟೈಮ್ಗೆ ನನ್ನ ಆಟ ಶುರು ಮಾಡ್ತೀನಿ, ಜಸ್ಟ್ ವೇಟ್ ಆ್ಯಂಡ್ ವಾಚ್ ಎನ್ನುತ್ತಾನೆ. ಒಟ್ನಲ್ಲಿ ರುಷ್ ಮತ್ತು ಋತ್ವಿಯನ್ನು ಬೇರೆ ಮಾಡೋಕೆ ಕಾಯ್ತಾ ಇದ್ದಾರೆ ಇವರಿಬ್ಬರು. ಯಾರು ಅನ್ನೋದು ಸದ್ಯದಲ್ಲೇ ಗೊತ್ತಾಗುತ್ತೆ. ದಿನಗಳು ಸರಾಗವಾಗಿ ಸಾಗುತ್ತಿತ್ತು. ರುಷ್ ಮತ್ತು ಋತ್ವಿಯ ನಡುವೆ ಸಣ್ಣ ಪುಟ್ಟ ಹುಸಿ ಮುನಿಸು, ಕಾದಾಟ, ಕಚ್ಚಾಟದ ಜೊತೆಗೆ ಸರಸ ವಿರಸ ಶೃಂಗಾರದ ನಡುವೆ ದಿನಗಳು ಚೆನ್ನಾಗೇ ಸಾಗ್ತಿತ್ತು. ಅವನು ಕುಡಿಯುವುದನ್ನು ಬಿಟ್ಟರೂ ಇವಳು ಅವನನ್ನು ಕುಡುಕ ಅಂತಲೇ ಕರೆದರೆ, ಅವಳು ಅವನಿಗೆ ಕಚ್ಚುವುದನ್ನು ಬಿಟ್ಟರೂ ಇವನು ಅವಳನ್ನು ಪಿಶಾಚಿ, ರಕ್ತ ಪಿಶಾಚಿ ಎಂದೇ ಕರೆಯುತ್ತಿದ್ದ. ಬೆಳಗ್ಗೆ ಅವಳು ಕಾಲೇಜಿಗೆ ಹೋದರೆ ಇವನು ಆಫೀಸ್, ಮಧ್ಯಾಹ್ನ ಮಾತಿನ ಜೊತೆಗೆ ಫೋಟೋ ವಿನಿಮಯವಾದ ಬಳಿಕವೇ ಊಟ. ತರಗತಿ ಬೇಗ ಮುಗಿದ್ರೆ ಆಫೀಸ್ಗೆ ಹೋಗುವ ಹುಡುಗಿ ತಡವಾದರೆ ಮನೆಗೆ ಹೋಗುತ್ತಿದ್ದಳು. ಪೂರ್ತಿ ಪರಿವಾರದವರ ಜೊತೆ ಕಾಲ ಕಳೆಯುತ್ತಾ ಎಲ್ಲರ ಆರೋಗ್ಯ ಮತ್ತು ಅನಿಸಿಕೆಯ ಪ್ರಕಾರ ಅಡುಗೆ ಮಾಡಿ ರುಷ್ ಬರುವ ಹೊತ್ತಿಗೆ ಅವನಿಗೆ ಇಷ್ಟವಾಗುವ ಹಾಗೆ ಅಲಂಕರಿಸಿಕೊಂಡು ಕಾಯೋದು.
ಅವಳನ್ನು ಕಂಡೊಡನೆ ಇವನು ಕಣ್ಣು ಹೊಡೆದು, ಏನೇ ಇವಳೆ, ಇವತ್ತು ಅತಿಲೋಕ ಸುಂದರಿಯ ಹಾಗೆ ಕಾಣ್ತಾ ಇದೀಯಾ, ಸುಣ್ಣ ಬಣ್ಣ ಜಾಸ್ತಿ ಹಚ್ಚಿದ್ರೆ ನಿನ್ನಂಥ ಸ್ಕ್ರ್ಯಾಪ್ ಪೀಸ್ ಕೂಡ ಸುಮಾರಾಗೆ ಕಾಣೋದು ಬಿಡು ಎನ್ನುತ್ತಲೇ ಅವಳನ್ನು ಮುದ್ದು ಮಾಡಲು ಶುರು ಮಾಡಲು ನೋಡುತ್ತಿದ್ದ ರುಷ್ಗೆ, ಹೋಗೋ ಗುಜ್ರಿ ಐಟಮ್, ನಿನ್ನಂಥ ಹಳೆ ಪಾತ್ರೆ ಹಳೆ ಕಬ್ಬಣಕ್ಕೆ ನನ್ನಂಥ ಸ್ಕ್ರ್ಯಾಪ್ ಪೀಸ್ ಸಿಕ್ಕಿರೋದೇ ನಿನ್ನ ಪುಣ್ಯ ಎಂದು ಅವನಿಗೆ ಗದರಿ ಬೇಕೆಂದೇ ಅವನನ್ನು ಕಾಡುವುದರಲ್ಲೇ ಇವಳಿಗೆ ಖುಷಿ. ಸಾಲದಕ್ಕೆ ರುಷ್ ಮಹಾರಾಜ ತನ್ನ ತಂದೆಗೆ ಡ್ಯಾಡಿಯ ಪಟ್ಟವನ್ನು ಕೂಡ ಕೊಟ್ಟಿದ್ದ. ಡ್ಯಾಡಿ, ನೀನು ಅದು ಮಾಡು ಇದು ಮಾಡು, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಎಂದೆಲ್ಲ ಹೇಳುತ್ತಿದ್ದ. ರಾತ್ರಿ ತನ್ನ ಹೆಂಡತಿಯ ಕೈಯಿಂದ ತುತ್ತು ಪಡೆಯುವಂತೆ ತಂದೆ ತಾಯಿ ಅಜ್ಜ ಅಜ್ಜಿಯ ಕೈಯಿಂದಲೂ ತುತ್ತು ಪಡೆಯುತ್ತಿದ್ದ. ಒಟ್ಟಿನಲ್ಲಿ ಚಟರ್ಜಿ ಪರಿವಾರ ಕಂಪ್ಲೀಟ್ ಆಗಿತ್ತು ಋತ್ವಿಯ ಪರಿಶ್ರಮದಿಂದ. ಇದೇ ಮಾತನ್ನು ಪೂರ್ತಿ ಪರಿವಾರದವರು ಆಗಾಗ ಹೇಳುತ್ತಾ ಅವಳಿಗೆ ಧನ್ಯವಾದ ಸಹ ಹೇಳ್ತಾ ಇದ್ರು. ಆದರೆ ಈ ಸೀನ್ ಕಂಪ್ಲೀಟಾಗಿ ಆಪೋಸಿಟ್ ಆಗುವ ಸಮಯ ಹತ್ತಿರದಲ್ಲೇ ಇದೆ. ಹಾಗೆ ಹತ್ತು ದಿನಗಳ ನಂತರ ಬರುವ ಋತ್ವಿಯ ಬರ್ತ್ಡೇಗೆ ಭರ್ಜರಿ ಪ್ಲ್ಯಾನ್ ಮಾಡಿದ ರುಷ್. ಇವಳು ಕೂಡ ತಾನೇನು ಕಮ್ಮಿ ಇಲ್ಲ ಎನ್ನುವಂತೆ ಅದೇ ಬರ್ತ್ಡೇ ದಿನ ಅವನೆದುರು ತನ್ನ ಪ್ರೇಮ ನಿವೇದನೆ ಮಾಡಬೇಕು ಎಂದು ತಯಾರಿ ಮಾಡಿದಳು. ಹೀಗೆ ಚಂದದ ನಲವತ್ತು ದಿನಗಳು ಸದ್ದಿಲ್ಲದೆ ಸರಿದು ಹೋಗಿತ್ತು. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಈ ಸಂಚಿಕೆಯಲ್ಲಿ ಅವರಿಬ್ಬರ ನಡುವೆ ಎಷ್ಟು ಸೊಗಸಾದ ದಿನಗಳನ್ನು ನೋಡಿದ್ರೋ, ಇನ್ನು ಬರುವ ಮುಂದಿನ ಸಂಚಿಕೆಗಳಲ್ಲೆಲ್ಲ ಆ ಸೊಗಸಾದ ದಿನಗಳಿಗೆ ವಿರುದ್ಧವಾದ ದಿನಗಳನ್ನೇ ನೋಡ್ತೀರಾ, ವಿರುದ್ಧವಾದ ಸಂಗತಿಗಳನ್ನೇ ಕೇಳ್ತೀರಾ. ಅವಳಿಗಿಂತ ಅವನು ಹೆಚ್ಚು ನೋವನುಭವಿಸುತ್ತಿದ್ದಾನೆ ಅನಿಸಿದರೆ ಅವನಿಗಿಂತ ಇವಳೇ ಹೆಚ್ಚು ಕಣ್ಣೀರು ಹಾಕ್ತಾ ಇದ್ದಾಳೆ ಅನಿಸುತ್ತೆ. ಜೊತೆಯಲ್ಲೇ ಇದ್ದರೂ ಇಬ್ಬರು ಬೇರೆ ಬೇರೆ ಬದುಕುವ ಸಮಯ ಸಂದರ್ಭ ಬರುತ್ತೆ. ಯಾವ ಮನೆಯವರು ಅವಳನ್ನು ದೇವತೆ ಅಂತ ಹೇಳ್ತಾ ಇದ್ದಾರೋ ಅವರೇ ಅವಳನ್ನು ವೇಶ್ಯೆ ಅಂತ ಕರೆಯುವ ದಿನಗಳು ಕೂಡ ದೂರವಿಲ್ಲ. ಅದೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ಸಿಗತ್ತೆ. ಕತೆ ಹಾಗೂ ಸಂಚಿಕೆ ಇಷ್ಟವಾಗ್ತಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.